ಇನ್ನು ಲೋಕಸಭೆ ಚುನಾವಣೆಯನ್ನ ಗೆಲ್ಲೋದಕ್ಕೆ ಇಂಡಿಯಾ ಮೈತ್ರಿಕೂಟ ತಂತ್ರವನ್ನ ರೂಪಿಸ್ತಾ ಇದೆ. ಲೋಕ ಚುನಾವಣೆ ಗೆಲ್ಲೋದಕ್ಕೆ ಇಂಡಿಯಾ ಮೈತ್ರಿಕೂಟದಿಂದ ರಣತಂತ್ರ. ಇವತ್ತು ಇಂಡಿಯಾ ಮೈತ್ರಿಕೂಟದಿಂದ ಮಹತ್ವದ ಮೀಟಿಂಗ್ ನಡೆಯಲಿದೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಮಯ ನಿಗದಿಯಾಗಿದೆ. ಇಂಡಿಯಾ ಮೈತ್ರಿಕೂಟದ ನಾಯಕರು ಸಭೆ ಮಾಡಲಿದ್ದಾರೆ. ವರ್ಚುವಲ್ ಮೂಲಕ ಮೈತ್ರಿಕೂಟದ ಹದಿನಾಲ್ಕು ಪಕ್ಷಗಳು ಈ ಮೀಟಿಂಗ್ನಲ್ಲಿ ಭಾಗಿಯಾಗುತ್ತವೆ. ಇಂಡಿಯಾ ಮೈತ್ರಿಕೂಟದ ಅಧ್ಯಕ್ಷ, ಸಂಚಾಲಕರ ಆಯ್ಕೆಯಾಗುವ ಸಾಧ್ಯತೆಯೂ ಕೂಡ ಇದೆ. ಮೈತ್ರಿಕೂಟದ ಸಂಚಾಲಕರಾಗಿ ಬಿಹಾರ ಸಿಎಂ Nitesh Kumar ಅವರು, ಮೈತ್ರಿಕೂಟದ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಆಯ್ಕೆಯಾಗುವ ಸಾಧ್ಯತೆ ಇದೆ. ಲೋಕಸಭೆ ಚುನಾವಣೆಗೆ ಕ್ಷೇತ್ರಗಳ ಹಂಚಿಕೆಯ ಬಗ್ಗೆಯೂ ಕೂಡ ಇವತ್ತಿನ ಈ ಸಭೆಯಲ್ಲಿ ಚರ್ಚೆ ಆಗಲಿದೆ. ಸೀಟ್ ಹಂಚಿಕೆಯ ಕುರಿತು ಕೂಡ ಇವತ್ತಿನ ಸಭೆಯಲ್ಲಿ ಮಹತ್ವದ ಚರ್ಚೆಯನ್ನು ಮಾಡಲಿದ್ದಾರೆ. ಸಂಚಾಲಕರು ಮತ್ತು ಅಧ್ಯಕ್ಷರ ಆಯ್ಕೆಯ ಕುರಿತು ಕೂಡ ಇವತ್ತಿನ ಮೀಟಿಂಗ್ನಲ್ಲಿ ಚರ್ಚೆ ಆಗಲಿದೆ. ಲೋಕಸಭೆ ಚುನಾವಣೆಯನ್ನ ಗೆಲ್ಲಲೇಬೇಕು ಅಂತ ಹೇಳಿ ಇಂಡಿಯಾ ಮೈತ್ರಿಕೂಟ ಈಗಾಗಲೇ ಸಭೆ ಮೇಲೆ ಸಭೆಯನ್ನ ಮಾಡ್ತಾ ಇದ್ದು, ಇವತ್ತು ವರ್ಚುವಲ್ ಮೀಟಿಂಗ್ ಅನ್ನ ಮಾಡೋದಕ್ಕೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಹನ್ನೊಂದು ಮೂವತ್ತಕ್ಕೆ ಇಂಡಿಯಾ ಮೈತ್ರಿಕೂಟದ ಮಹತ್ವದ ಸಭೆ ನಿಗದಿಯಾಗಿದೆ.
ಇವತ್ತು ಇಂಡಿಯಾ ಮೈತ್ರಿಕೂಟದ ಒಂದು ಸಭೆ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಬನ್ನಿ ಮತ್ತಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ ನಮ್ಮ ಪ್ರತಿನಿಧಿ ಹರೀಶ್ ಅವರಿಂದ. ಸೊ ಹರೀಶ್, ಇವತ್ತು ನಡೆಯಲಿರುವಂತಹ ಒಂದು ಹನ್ನೊಂದುವರೆಗೆ ಇರುವಂತಹ ನಿಗದಿಯಾಗಿರುವಂತಹ ಸಭೆ ಎಷ್ಟು ಮಹತ್ವವನ್ನು ಪಡ್ಕೊಂಡಿದೆ? ಇವತ್ತನೇ ಸಂಚಾಲಕರು ಅಧ್ಯಕ್ಷರ ಆಯ್ಕೆ ಆಗ್ಬೋದಾ? ಜೊತೆಗೆ ಸೀಟು ಹಂಚಿಕೆ ಬಗ್ಗೆನೂ ಕೂಡ ಚರ್ಚೆ ಆಗಿ ಒಂದು ನಿರ್ಧಾರ ಹೊರಬೀಳುವಂತಹ ಒಂದು ಸಾಧ್ಯತೆ ಇದೆಯಾ ಅಥವಾ ಇನ್ನಷ್ಟು ದಿನ ಎಳಿಬಹುದು ಅಂತ ಅನ್ಸುತ್ತಾ? ಹರೀಶ್, ಏನ್ ಡೀಟೇಲ್ಸ್ ಇದೆ?
ರೆಹಮಾನ್, ಇವತ್ತು ಇಂಡಿಯಾ ಮೈತ್ರಿಕೂಟದ ಸಭೆ ನಡೀತಾ ಇದೆ. ಇವತ್ತು ನಡೀತಾ ಇರ್ತಕ್ಕಂಥ ಸಭೆ ಅತ್ಯಂತ ಮುಖ್ಯ ಅನ್ಸುತ್ತೆ. ಯಾಕೆಂತಂದ್ರೆ ಇವತ್ತಿನ ಸಭೆಯಲ್ಲಿ ಸಂಚಾಲಕರು ಯಾರು ಅನ್ನುವಂಥದ್ದು ಗೊತ್ತಾಗುತ್ತೆ. ಮುಖ್ಯವಾಗಿ ಸಂಚಾಲಕರ ಈ ಒಂದು ಸ್ಥಾನ ಏನಿದೆ, ಇದಕ್ಕೆ Nitesh Kumar ಅವರು, ಬಿಹಾರ ಮುಖ್ಯಮಂತ್ರಿ, ಜೆ ಡಿ ಯು ನಾಯಕರಾದಂತಹ Nitesh Kumar ಅವರು ಮುಂಚೂಣಿಯಲ್ಲಿದ್ದಾರೆ. ಅವರನ್ನೇ ಸಂಚಾಲಕರನ್ನಾಗಿ ಮಾಡಬೇಕು ಅನ್ನುವಂತಹ ಒತ್ತಾಯ ಕೂಡ ಕೇಳಿ ಬರ್ತಿದೆ. ಇದಕ್ಕೆ ಆರ್ ಜೆ ಡಿ ಕೂಡ ಸಪೋರ್ಟ್ ಇದೆ, ಮತ್ತೆ ಇನ್ನುಳಿದಂತಹ ಮೈತ್ರಿಕೂಟದ ಪಕ್ಷಗಳು ಕೂಡ ಸಪೋರ್ಟ್ ಮಾಡ್ತಿದೆ. ಆದ್ರೆ ಟಿ ಎಂ ಸಿ ಇದ್ರ ಬಗ್ಗೆ ಯಾವುದೇ ರೀತಿಯಂತ ಇನ್ನೂ ನಿರ್ಧಾರವನ್ನ ಹೊರ ಹಾಕಿಲ್ಲ. ಇವತ್ತು ಟಿ ಎಂ ಸಿಯ ಪಕ್ಷದ ನಾಯಕರು ಯಾವ ರೀತಿಯಂತ ನಿರ್ಧಾರವನ್ನು ಕೈಗೊಳ್ತಾರೆ ಅನ್ನುವಂಥದ್ದು ಕೂಡ ಬಹಳಷ್ಟು ಮುಖ್ಯ ಆಗುತ್ತೆ. ಒಂದ್ ವೇಳೆ Nitesh Kumar ಅವರು ಸಂಚಾಲಕರ ಆದ್ರು ಅಂತಂದ್ರೆ ಅವರೇ ಪ್ರಧಾನಿ ಅಭ್ಯರ್ಥಿ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಬಿಂಬಿತ ಆಗುತ್ತೆ. ಮೋದಿ ವರ್ಸಸ್ Nitesh Kumar ಅನ್ನುವಂತಹ ನಿಟ್ಟಿನಲ್ಲಿ ಇಂದ್ರಿಯ ಇಂಡಿಯಾ ಮೈತ್ರಿ ಮೈತ್ರಿಕೂಟ ಚುನಾವಣೆಯನ್ನ ಎದುರಿಸಲಿಕ್ಕೆ ಸಜ್ಜಾಗುತ್ತೆ. ಇನ್ನು ಈ ಮೈತ್ರಿಕೂಟದ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಆಯ್ಕೆ ಆಗುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ಹಿಂದಿನ ಯು ಪಿ ಎ ಅನ್ನ ಸೋನಿಯಾ ಗಾಂಧಿ ಅವರು ನೇತೃತ್ವವನ್ನು ವಹಿಸಿದ್ರು. ಈ ಬಾರಿ ಇಂಡಿಯಾ ಮೈತ್ರಿಕೂಟವನ್ನ ಎ I C C ಅಧ್ಯಕ್ಷರಂತ ಮಲ್ಲಿಕಾರ್ಜುನ ಖರ್ಗೆ ಅವರು ವಹಿಸುವಂತ ನೇತೃತ್ವ ವಹಿಸುವಂತ ಸಾಧ್ಯತೆ ಇದೆ. ಮತ್ತೆ ಎಲ್ಲ ಪಕ್ಷಗಳನ್ನು ಒಟ್ಟುಗೂಡಿ ತೆಗೆದುಕೊಂಡು ಹೋಗುವಂತಹ ಒಂದು ಸಾಮರ್ಥ್ಯ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರಿಗಿದೆ, ಹಿರಿತನ ಕೂಡ ಇದೆ.
Yes
ಇವತ್ತಿನ ಸಭೆಯಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದ್ರೆ ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಸೀಟು ಪಕ್ಷಗಳು ಹಂಚಿಕೊಳ್ಬೇಕು ಅನ್ನುವಂತ ನಿರ್ಧಾರ ಕೂಡ. ಅಂದ್ರೆ ಇಂಡಿಯಾ ಮೈತ್ರಿಕೂಟದಿಂದ ಬಿಜೆಪಿ ವಿರುದ್ಧವಾಗಿ ಒಂದೇ ಅಭ್ಯರ್ಥಿ ಇರಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಚರ್ಚೆ ಆಗುತ್ತೆ.
okay
ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳದಲ್ಲಿ ಇನ್ನೂ ಸೀಟು ಹಂಚಿಕೆ ಬಗ್ಗೆ ಯಾವುದೇ ನಿರ್ಧಾರ ಆಗಿಲ್ಲ. ಅಲ್ಲಿನ ಪಕ್ಷಗಳಲ್ಲಿ ಇನ್ನೂ ಚೌಕಾಶಿ ನಡೀತಾ ಇದೆ. ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷದ ಜೊತೆ Congress ಚೌಕಾಶಿಯನ್ನ ಮಾಡ್ತಾ ಇದೆ.
okay Harish,
ಜೆಡಿಯು ಕೂಡ ಬಿಹಾರದಲ್ಲಿ ನನಗೆ ಹದಿನಾರು ಸೀಟ್ ಬೇಕು ಅನ್ನೋ ಅಂತ ಹೇಳ್ತಾ ಇದೆ. ಮತ್ತೆ ಪಶ್ಚಿಮ ಬಂಗಾಳದಲ್ಲಿ ಕೇವಲ ಕಾಂಗ್ರೆಸ್ಗೆ ಎರಡು ಸೀಟನ್ನ ಕೊಡ್ತೀವಿ ಅನ್ನುವಂಥದ್ದನ್ನ ಟಿ ಎಂ ಸಿ ಹೇಳ್ತಿದೆ. ಈಗ ಕಾಂಗ್ರೆಸ್ ನನಗೆ ಹೆಚ್ಚಿನ ಸೀಟು ಪಶ್ಚಿಮ ಬಂಗಾಳದಲ್ಲಿ ಬೇಕು ಅನ್ನುವಂಥದ್ದಿದೆ. ಇವತ್ತಿನ ಸಭೆಯಲ್ಲಿ ಒಂದು ಒಂದು ಅಂತಿಮ ಸ್ವರೂಪ ಸಿಗುವಂತಹ ಸಾಧ್ಯತೆ ಇದೆ seat ಹಂಚಿಕೆಯ ಬಗ್ಗೆ.
yes okay thank you Harish.
Rehman.